ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Pallavi kitchen Vlogsಗೆ ಸ್ವಾಗತ. ನಾವಿವತ್ತು ತರಕಾರಿ ಬಳಸಿ ಯಾವ ರೀತಿ ಪಲಾವ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಅರಿಶಿನ ಪೌಡರ್, ಚಕ್ಕೆ ಪೌಡ್ರು, ಸೊ ಎರಡು ಸ್ಪೂನ್ ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿರೋ ತರಕಾರಿ, ತೊಳೆದು ನೆನೆಸಿಟ್ಟಿರೋ ಅಕ್ಕಿ. ನಾನು ಇಲ್ಲಿ ರಾ ರೈಸ್ ಯೂಸ್ ಮಾಡಿ ಮಾಡ್ತಿದ್ದೀನಿ. ನಿಮಗೆ ಯಾವ ರೈಸ್ ಇಷ್ಟನೋ ಅದೇ ರೈಸ್ ಯೂಸ್ ಮಾಡಿ. ಕುಕ್ಕರ್ಗೆ ಎರಡು ಸ್ಪೂನ್ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ಸಾಸಿವೆ, ಜೀರಿಗೆ, ಏಲಕ್ಕಿ, ಲವಂಗ, ಮರಾಠಿ ಹೂವು, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಿದ್ದೀನಿ.
ತಿಳಿಸಿ ಕೊಡುವೆ ಆಸೆಯ.
ಕಟ್ ಮಾಡಿರೋ ಈರುಳ್ಳಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಟೊಮೊಟೊ ಹಾಕಿ ಫ್ರೈ ಮಾಡ್ತಿದ್ದೀನಿ.
ಜಗದಲ್ಲಿ ಹೋಗಬೇಕು ಪಾಠಕ್ಕಾಗಿ ಅವರಲ್ಲಿ.
ಈರುಳ್ಳಿ ಟೊಮೊಟೊ ಫ್ರೈ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ತರಕಾರಿನ ಹಾಕ್ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ಉಪ್ಪು ಹಾಕೋದ್ರಿಂದ ತರಕಾರಿಗೆ ಉಪ್ಪತ್ತಿ ಚೆನ್ನಾಗಿ ಟೇಸ್ಟ್ ಇರುತ್ತೆ ಪಲಾವು. ತರಕಾರಿ ಎಲ್ಲ ಫ್ರೈ ಆದಮೇಲೆ ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಹಸಿ ಫ್ಲೇವರ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು.
ಬೊಗಸೆ ಹಿಡಿದು ನಗುವ ಕೇಳಲೆ, ಎದೆಯ ಬಗೆದು ಒಲವ ತೋರಲೆ.
ನೋಡಿ, ಕಾಣಿಸ್ತಿದೆ, ನೀರೆಲ್ಲ ಡ್ರೈ ಆಗಿದೆ. ಆವಾಗ ಅಕ್ಕಿ ಯೂಸ್ ಮಾಡಬೇಕು. ನಾವು ಅಕ್ಕಿ ಅದನ್ನು ಲೋ ಫ್ಲೇಮಲ್ಲಿ ಅಕ್ಕಿ ಹಾಕಿದ ಮೇಲೆ ಲೋ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಒತ್ತುತ್ತೆ.
ಆ ಹೂವನ್ನು ನಾ ನೀಡಲೇನು, ಹೂವನ್ನಲೇಬೇಕು ನೀನು.
ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಎರಡು ಲೋಟ ನೀರು ಹಾಕ್ತಿದ್ದೀನಿ.
ಯಾಕೋ ಧಾರೆಯಾಗಿ ಬರದಿದೆ, ಗೌಪ್ಯವಾಗಿ ಸೌಮ್ಯವಾಗೂ ಇರದಿದೆ.
ಇವಾಗ ಕುದೀತಿದೆ ನೀರು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ನಾನು ಎರಡು ವಿಷಲ್ ಹಾಕಿಸ್ಕೊಂಡಿದ್ದೀನಿ.
ಹೇ ಧರಣಿ ಆವಿ ಕಳಿಸಿ ಇಳಿಸಿ ಕೊಡುವೆ ಆಸೆಯ.
ತರಕಾರಿ ಪಲಾವ್ ರೆಡಿಯಾಗಿದೆ. ಚೆನ್ನಾಗಿದೆ, ಹಳ್ಳಿ ಸ್ಟೈಲಲ್ಲಿ ಮಾಡಿರೋದು. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.